ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ. ಹೊಸ ವಿಚಾರ, ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ ಈ ಒಂದು ವಿಷಯವನ್ನು ಹಂಚಿಕೊಳ್ಳಲು. ಈ ವಿಡಿಯೋ ನೋಡಿದ ತಕ್ಷಣ ಗೊತ್ತಾಗತ್ತೆ ಈ ಒಂದು ಪ್ರಾಣಿ ಎಷ್ಟು ಬಲಿಷ್ಠವಾಗಿರ್ಬೋದು ಅಂತೇಳಿ. ಈ ಪ್ರಾಣಿ ದಿನದ 24 ಗಂಟೆ ಒಳಗೆ ಅರ್ಧ ಸಮಯವನ್ನು ಬರೀ ನೀರೊಳಗೆ ತನ್ನ ಒಂದು ಸಮಯವನ್ನು ಕಳಿತೈತಿ. ಹಾಗಿದ್ದಾಗ ಈ ಒಂದು ಪ್ರಾಣಿ ಆಹಾರ ಏನು ತಿನ್ಬೋದು ಅಂತಂದ್ರೆ, ಇದೇನು ಮಾಂಸಾಹಾರಿ ಪ್ರಾಣಿ ಅಲ್ಲ, ಸಸ್ಯಾಹಾರಿ ಪ್ರಾಣಿ ಅದು. ಕೆಲವು ಜನಕ್ಕೆ ಗೊತ್ತಿರತೈತಿ ಈ ಒಂದು ಪ್ರಾಣಿ ಯಾವ್ದು ಅಂತೇಳಿ. ನಾವು ಸಾಮಾನ್ಯವಾಗಿ ನೀರಾನೆ ಅಂತೇಳಿ ಕರಿತೀವಿ, Hippopotamus ಅಂತೇಳಿ ಕರಿತೀವಿ ಈ ಒಂದು ಪ್ರಾಣಿ ಹೆಸರು. ನೀರಿನೊಳಗೆ ಈ ಒಂದು ಪ್ರಾಣಿ ಅಷ್ಟು ಬಲಿಷ್ಠವಾಗಿರ್ತಕ್ಕಂಥ ಈ ಪ್ರಾಣಿ ಯಾವುದೂ ಇಲ್ಲ ಅಂತ ಹೇಳ್ಬೋದು. ಮೊಸಳೆ ಇದ್ದರೂ ಕೂಡ ಮೊಸಳೆಯನ್ನು ಕೂಡ ಹೊಡೆದಾಕ್ತಕ್ಕಂಥ ಶಕ್ತಿ ಒಂದು ಪ್ರಾಣಿಗೆ ಐತಿ. ಇದ್ರ ತೂಕ ಎಷ್ಟು ಇರ್ಬೋದು ಅಂದ್ರೆ ಸಾಮಾನ್ಯವಾಗಿ 1000ದಿಂದ 3000 ಕೆಜಿವರೆಗೂ, ಅಂದ್ರೆ 3 ಟನ್ವರೆಗೂ ಈ ಒಂದು ಪ್ರಾಣಿ ತೂಕವನ್ನು ಹೊಂದೈತಿ. 3000 ಕೆಜಿ ಈ ಒಂದು ಆನೆ ತೂಕ ಹೊಂದಿದ್ರೆ ಭಾಳಷ್ಟು ಪ್ರಾಣಿಗಳ ಮೇಲೆ ದಾಳಿಯನ್ನು ಮಾಡ್ತಕ್ಕಂಥ ಬಲಿಷ್ಠವಾಗಿರ್ತಕ್ಕಂಥ ಶಕ್ತಿ ಐತಿ ಇದಕ್ಕೆ. ಮತ್ತು ಬಲಿಷ್ಠವಾಗಿರ್ತಕ್ಕಂಥ ಹಲ್ಲುಗಳನ್ನು ಕೂಡ ಹೊಂದೈತಿ. ಅದೇ ರೀತಿ ಒಂದು ತಾಸಿಗೆ, ಅದರ ಒಂದು ಪರ್ ಅವರ್, ಒಂದು ಗಂಟೆಗೆ 30 ಕಿಲೋಮೀಟ್ರ್ವರೆಗೂ ಭೂಮಿ ಮ್ಯಾಗ ಚಲಿಸ್ತಕ್ಕಂಥ ಶಕ್ತಿ ಈ ಒಂದು ಪ್ರಾಣಿಗೆ ಐತಿ. ನೋಡ್ರಿ, ಈ ಒಂದು ನೀರಾನೆ ಅಥವಾ Hippopotamus ಎಷ್ಟು ಬಲಿಷ್ಠವಾಗೈತಿ ನೋಡ್ರಿ. ಈ ಉಳಿದ ಯಾವುದೇ ಪ್ರಾಣಿಗಳು ನೀರಿನೊಳಗೆ ಈ ಒಂದು ಪ್ರಾಣಿಯನ್ನು ಸೋಲ್ಸೋಕೆ ಸಾಧ್ಯನೇ ಇಲ್ಲ ಅಂತೇಳಿ ಹೇಳ್ಬಹುದು. ಈ ಹಿಪ್ಪೋಪೊಟಮಸ್ದ ಸ್ಟ್ರೆಂತ್ ಅಂದ್ರೆ ಅದರ ಹಲ್ಲುಗಳು ಮತ್ತು ಅದರ ಭಾರವಾಗಿರ್ತಕ್ಕಂಥ ದೇಹ. ಈ Hippopotamus ಬಲಿಷ್ಠವಾಗಿರ್ತಕ್ಕಂಥ ಒಂದು ಪ್ರಾಣಿ ಮತ್ತು 3000 ಕೆಜಿವರೆಗೂ ತೂಕ ಹೊಂದಿರತಕ್ಕಂಥ ಪ್ರಾಣಿ ಮತ್ತು ಭೂಮಿ ಮೇಲೆ ಭಾಳಷ್ಟು ವೇಗವಾಗಿ ನಡೀತಕ್ಕಂಥ ಒಂದು ಪ್ರಾಣಿ. 30 ಕಿಲೋಮೀಟ್ರ್ ಒಂದು ತಾಸಿಗೆ ಹೋಗ್ತೈತಿ. ಈ ಒಂದು ಪ್ರಾಣಿ ಆಪ್ರಿಕಾ ಖಂಡದೊಳಗೆ ಹೆಚ್ಚಿಗೆ ಕಂಡು ಬರ್ತೈತಿ. ಇದಕ್ಕಿಂತ ವೇಗವಾಗಿ ಓಡತಕ್ಕಂಥ ಪ್ರಾಣಿಗಳು ಕೂಡ ಬೇರೆ ಬೇರೆ ಅದಾವೆ. ಹುಲಿ, ಚಿರತೆಗಳು ಮತ್ತಿತರ ಬೇರೆ ಬೇರೆ ಪ್ರಾಣಿಗಳು ಭೂಮಿ ಮ್ಯಾಗ ಇದಕ್ಕಿಂತ ಫಾಸ್ಟಾಗಿ ಹೋಗತಕ್ಕಂಥ ಪ್ರಾಣಿಗಳು ಕೂಡ ಅದಾವು. ಅದ್ರೊಳಗನ ಅತಿ ಭಾರ ಇರ್ತಕ್ಕಂಥದ್ದು ಇದೊಂದು ಪ್ರಾಣಿ. ಒಂದು ಗಂಟೆಗೆ 30 ಕಿಲೋಮೀಟ್ರ್ ಹೋಕತ್ತಂದ್ರೆ ಭಾಳಷ್ಟು ಅದೊಂದು ದೊಡ್ಡ ವಿಷಯ ಅಂತೇಳಿ ಹೇಳ್ಬೋದು. ಈ ಒಂದು ಪ್ರಾಣಿ ತನ್ನ ಒಂದು ಏರಿಯಾವನ್ನು, ತನ್ನ ಒಂದು ಟೆರಿಟರಿಯನ್ನು ಸೆಟ್ ಮಾಡಿರ್ತೈತಿ. ಅದೊಂದು ವಿಶೇಷ ಈ ಪ್ರಾಣಿದು. Hippopotamus ಬಗ್ಗೆ ನಿಮಗಿನ್ನೂ ಹೆಚ್ಚಿಗೆ ವಿಷಯ ಗೊತ್ತಿತ್ತಂದ್ರೆ ಖಂಡಿತ ಕಮೆಂಟ್ ಮಾಡಿರಿ. ಇಲ್ಲಿವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.